ಹಲೋ ಸ್ನೇಹಿತರೆ, ಕೊಬ್ಬರಿ ಎಣ್ಣೆಯನ್ನು ಹೀಗೊಮ್ಮೆ ಅಪ್ಲೈ ಮಾಡಿ ನೋಡಿ, ಬೇಡ ಅಂದರೂ ಕೂಡ ಕೂದಲು ಕಾಲಿನವರೆಗೂ ಬೆಳೀಲಿಕ್ಕೆ ಶುರುವಾಗುತ್ತೆ. ಪದೇ ಪದೇ ಕಟ್ ಮಾಡಬೇಕಾಗತ್ತೆ, ಅಷ್ಟು ಒಂದು ಎಫೆಕ್ಟಿವ್ ಆದಂಥ ರಿಸಲ್ಟನ್ನು ನೀಡುವಂಥ ಒಂದು ಹೇರ್ ಗ್ರೋತ್ ಆಯಿಲ್ ಅಂತಲೇ ಹೇಳ್ಬೋದು. ಇನ್ನು ಯಾರಿಗೆ ಪದೇ ಪದೇ ಎಣ್ಣೆ ಹಚ್ಚಲಿಕ್ಕೆ ಇಷ್ಟ ಆಗೋದಿಲ್ಲ, ತಿಂಗಳಿಗೊಮ್ಮೆ ಅಥವಾ 15 ದಿನಗಳಿಗೆ ಒಮ್ಮೆ ಈ ಒಂದು ಎಣ್ಣೆಯನ್ನು ಹಚ್ಚಿದ್ರೂ ಸಾಕು, ನಿಮ್ಮ ಹೇರ್ ಗ್ರೋತ್ ಅನ್ನುವಂಥದ್ದು ಸೂಪರ್ ಫಾಸ್ಟಾಗಿ ಆಗುತ್ತೆ. ಗ್ರೋತ್ ಹೆಚ್ಚಾಗತ್ತೆ, ಉದುರೋದು ಕಡಿಮೆ ಆಗುತ್ತೆ, ಹೊಟ್ಟು ಕಡಿಮೆ ಆಗುತ್ತೆ. ಕೂದಲು ತುಂಬ ಡಲ್ ಆಗಿದೆ, ಒರಟಾಗಿದೆ, ಒಂದೊಳ್ಳೆ ಶೈನ್ ಇಲ್ಲ, ಹೊಳಪಿಲ್ಲ, ಆ ಒಂದು ಸಾಫ್ಟ್ನೆಸ್ ಇಲ್ಲ ಅಂದರೆ ಖಂಡಿತವಾಗ್ಲೂ ಅದಕ್ಕೂ ಕೂಡ ಸೂಪರಾಗಿ ವರ್ಕ್ ಆಗುತ್ತೆ ಇವತ್ತಿನ ಈ ಒಂದು ಮನೆ ಮದ್ದು. ಹಾಗಾದರೆ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು, ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರು ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಒಂದು ಕುಟಾಣಿಗೆ 1 ಟೀ ಸ್ಪೂನ್ ಆಗುವಷ್ಟು ಕಪ್ಪು ಜೀರಿಗೆ ಅಥವಾ ಕಲೋಂಜಿ ಸೀಡ್ಸ್ ಅಂತ ಏನು ಕರಿತೀವಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೇನು ಮಾಡುತ್ತಪ್ಪ ಅಂದರೆ ಹೇರ್ ಗ್ರೋತನ್ನು ಹೆಚ್ಚಿಸುತ್ತೆ, ಇಂಪ್ರೂವ್ ಮಾಡುತ್ತೆ, ಹೆಚ್ಚಾಗುವಂತೆ ಮಾಡುತ್ತೆ. ಖಂಡಿತವಾಗ್ಲೂ ಈ ಒಂದು ಕಪ್ಪು ಜೀರಿಗೆಯನ್ನು ನಿಮ್ಮ ಹೇರ್ ಆಯಿಲ್, ಹೇರ್ ಮಾಸ್ಕಲ್ಲಿ ಬಳಸ್ತಾ ಬನ್ನಿ, ಎಷ್ಟು ಫಾಸ್ಟಾಗಿ ಕೂದಲು ಬೆಳೆಯುತ್ತೆ ಅಂದರೆ ಖಂಡಿತವಾಗ್ಲೂ ನೀವು ಊಹೆ ಕೂಡ ಮಾಡಿರೋದಿಲ್ಲ, ಅಷ್ಟು ಒಂದು ವಿಪರೀತವಾಗಿ ಫಾಸ್ಟ್ ಆಗುತ್ತೆ ಹೇರ್ ಗ್ರೋತು, ಉದ್ರೋದು ಕಡಿಮೆ ಆಗುತ್ತೆ. ಇನ್ನು ಯಾರಿಗೆ ಬಿಳಿ ಕೂದಲಿನ ಸಮಸ್ಯೆ ಇರುತ್ತೆ ಅದನ್ನು ಸಹಿತವಾಗಿ ತುಂಬ ಬೇಗನೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಕೂದಲು ಕಪ್ಪಾಗಿ ಬೆಳೀಲಿಕ್ಕೆ ತುಂಬ ಪವರ್ಫುಲ್ಲಾಗಿ ಹೆಲ್ಪ್ ಮಾಡುತ್ತೆ ಈ ಒಂದು ಕಪ್ಪು ಜೀರಿಗೆ. 1 ಟೀ ಸ್ಪೂನಷ್ಟು ತೊಗೊಳ್ತಾ ಇದ್ದೀನಿ. ನಂತರ ಇದರೊಟ್ಟಿಗೆ 1 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ಕೂಡ ತಗೊಳ್ತಾ ಇದ್ದೀನಿ. ಇದು ಸಹಿತವಾಗಿ ನಮ್ಮ ಕೂದಲಿನ ಬೆಳವಣಿಗೆಯಲ್ಲಿ ದುಪ್ಪಟ್ಟು ವೇಗವಾಗಿ ಆಗುವಂತೆ ಮಾಡುತ್ತೆ. ಜೊತೆಗೆ ಉದುರೋದು ಕಡಿಮೆಯಾಗಿ ಹೊಟ್ಟು ಕಡಿಮೆ ಆಗುತ್ತೆ. ಜೊತೆಗೆ ಬಿಳಿ ಕೂದಲಿತ್ತು ಅಂದರೆ ಅದನ್ನು ಸಹಿತವಾಗಿ ನ್ಯಾಚುರಲ್ ಆಗಿ ಕಪ್ಪಾಗಿಸ್ಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಂತರ ಇದರೊಟ್ಟಿಗೆ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಟೀ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ರೆಗ್ಯುಲರ್ ಆಗಿ ಬಳಸುವಂಥ ಯಾವುದೇ ಟೀ ಪೌಡರ್ ಆಗಿದ್ದರೂ ಅದನ್ನು ನೀವಿಲ್ಲಿ ತಗೊಳ್ಳಿ. ಒಂದೊಳ್ಳೆ ಹೊಳಪನ್ನು ಹೆಚ್ಚಿಸುತ್ತೆ, ಜೊತೆಗೆ ತುಂಬ ಸಾಫ್ಟ್ ಮಾಡುತ್ತೆ, ಒಂದೊಳ್ಳೆ ಬಣ್ಣವನ್ನು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆ ಜೊತೆಗೆ ಕೂದಲು ಇನ್ಸ್ಟೆಂಟಾಗಿ ಹೊಳೆಯುವಂತೆ ಮಾಡುತ್ತೆ ಅಂತಲೇ ಹೇಳ್ಬೋದು ಈ ಒಂದು ಟೀ ಪೌಡರು. ನೋಡಿ, ನಾನು ತೊಗೊಂಡಿರುವಂಥ ಕಲೋಂಜಿ, ಟೀ ಪೌಡರು ಮತ್ತು ಮೆಂತ್ಯಕಾಳು ಮೂರನ್ನು ನೋಡಿ ಈ ರೀತಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ತುಂಬ ನೈಸಾಗಿ ಏನು ಬೇಡ, ಈ ರೀತಿ ಸ್ವಲ್ಪ ತರಿ ತರಿಯಾಗಿ ಈ ರೀತಿ ಕುಟ್ಕೊಂಡ್ರೆ ಸಾಕು. ಅಥವಾ ನೀವು ಜಾಸ್ತಿ ಮಾಡ್ಕೋತೀವಿ ಅಂದರೆ ಮಿಕ್ಸಿನಲ್ಲಿ ಹಾಕ್ಕೊಂಡು ಅದನ್ನು ಪೌಡರ್ ಮಾಡಿ ಎತ್ತಿಟ್ಕೊಳ್ಬೋದು. ನಂತರ ಈ ಕಡೆ ಒಂದು ಬೌಲಿಗೆ ನಾನಿಲ್ಲಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ತೊಗೊಳ್ತಾ ಇದ್ದೀನಿ, ಅಥವಾ ನೀವು ರೆಗ್ಯುಲರ್ ಆಗಿ ಯಾವ ಎಣ್ಣೆ ಬಳಸ್ತೀರೋ ಅದನ್ನು ತೊಗೋಬೋದು. ಕೆಲವೊಬ್ಬರು ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ ಅಥವಾ ಹರಳೆಣ್ಣೆ ಈ ರೀತಿ ಹಾಕ್ಕೊಳ್ತಿರ್ತಾರೆ. ನೀವು ಬಳಸುವಂಥ ಅಥವಾ ತಲೆಗೆ ಅಪ್ಲೈ ಮಾಡುವಂಥ ಎಣ್ಣೆಯನ್ನು ನೀವಿಲ್ಲಿ ತೊಗೊಳ್ಳಿ. ನಾನಿಲ್ಲಿ ಒಮ್ಮೆ ಹಚ್ಕೊಳ್ಳೋಷ್ಟು ಎಣ್ಣೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ನೋಡಿ, ಒಂದು 3 ಟೀ ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ತೊಗೊಂಡಿದ್ದೀನಿ. ಈ ಒಂದು ಎಣ್ಣೆಯನ್ನು ನಾನಿಲ್ಲಿ ಡಬಲ್ ಬಾಯ್ಲರ್ ಮೆಥಡಲ್ಲಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾವು ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊಳ್ತಾ ಇರೋದ್ರಿಂದ ಈ ರೀತಿ ಮಾಡಿಕೊಂಡ್ರೆ ನಮಗೆ ಎಣ್ಣೆ ಅನ್ನುವಂಥದ್ದು ಹಾಳಾಗೋದಿಲ್ಲ. ಜೊತೆಗೆ ನಮ್ಗೆ ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊಳ್ತಾ ಇರೋದ್ರಿಂದ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಸುಲಭ ಅನಿಸುತ್ತೆ. ಹಾಗಾಗಿ ನೋಡಿ, ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿನೇ ನಾವು ನಮ್ಮ ಕೂದಲಿಗೆ ಹಚ್ಕೊಳ್ಬೇಕು. ಉಗುರು ಬೆಚ್ಚಗಿರುವಂಥ ಎಣ್ಣೆಯನ್ನು ಹಚ್ಕೊಳ್ಳೋದ್ರಿಂದ ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಅನ್ನುವಂಥದ್ದು ಹೆಚ್ಚಾಗುತ್ತೆ. ಇದರಿಂದ ಕೂದಲಿನ ಬುಡ ಗಟ್ಟಿಯಾಗತ್ತೆ, ಉದುರೋದು ಕಡಿಮೆ ಆಗಲಿಕ್ಕೆ ತುಂಬ ಸಹಾಯ ಆಗುತ್ತೆ. ಹಾಗಾಗಿ ನೀವು ಯಾವಾಗೆಲ್ಲ ತಲೆಗೆ ಎಣ್ಣೆ ಹಚ್ಚುತ್ತೀರೋ ಸ್ವಲ್ಪ ಬಿಸಿ ಮಾಡಿಕೊಂಡು ಎಣ್ಣೆಯನ್ನು ಹಚ್ಕೊಳ್ಳೋದ್ರಿಂದ ಹೆಚ್ಚು ಯಾರಿಗೆ ಹೇರ್ ಫಾಲ್ ಆಗ್ತಾ ಇರುತ್ತೋ ಅದನ್ನು ತಡೆಗಟ್ಕೊಳ್ಳೋದಕ್ಕೆ ಈ ಒಂದು ವಿಧಾನ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಒಂದು 3-4 ನಿಮಿಷ ಇದೇ ರೀತಿಯಾಗಿ ಎಣ್ಣೆಯನ್ನು ಕುದಿಯುವಂಥ ನೀರಲ್ಲಿ ಇಟ್ಟು ಬಿಸಿ ಮಾಡ್ಕೊಳ್ಳೋದ್ರಿಂದ ಎಣ್ಣೆ ಸ್ವಲ್ಪ ಬಿಸಿ ಆಗುತ್ತೆ. ಜೊತೆಗೆ ನಾವು ಹಾಕಿರೋವಂಥ ಎಲ್ಲ ಪದಾರ್ಥಗಳ ಆ ಒಂದು ಅಂಶ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿಯಾಗಿ ನಾನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದಾಗಿದೆ ಈಗ. ನಂತರ ಇದನ್ನು ಡೈರೆಕ್ಟಾಗಿ ಕೂಡ ನೀವು ಹಾಗೆ ಹಚ್ಕೊಳ್ಬೋದು, ಅಥವಾ ಚಿಕ್ಕ ಚಿಕ್ಕ ಪೀಸ್ಗಳು ತಲೆಯಲ್ಲಿ ಹಾಗೆ ಉಳಿಯುತ್ತೆ. ನಾವು ಒಂದಿನ ಹಾಗೆ ಬಿಟ್ಕೊಳ್ತೀವಿ, 2 ದಿನ ಹಾಗೆ ಬಿಟ್ಕೊಳ್ತಾ ಇದ್ದೀವಿ, ತುಂಬ ಕಿರಿಕಿರಿ ಅನಿಸುತ್ತೆ ಅಂದರೆ ಈ ರೀತಿ ಶೋಧಿಸಿ ಕೂಡ ನೀವು ಹಚ್ಕೊಳ್ಬೋದು. ಅಥವಾ ಡೈರೆಕ್ಟಾಗಿ ನಾವು ಹಚ್ಚಿದ ತಕ್ಷಣವೇ ತಲೆ ಸ್ನಾನ ಮಾಡ್ತೀವಿ ಅಂದರೆ ಹಾಗೆ ಕೂಡ ನೀವು ಹಚ್ಕೊಳ್ಬೋದು. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳು ಹಾಗೆ ಉಳಿಯುತ್ತೆ. ಅದು ಬೇಡ ಅಂದರೆ ಈ ರೀತಿ ತೆಗಿಬೋದು, ಇಲ್ಲ ಡೈರೆಕ್ಟಾಗಿ ಹಾಗೆ ಹಚ್ಕೊಳ್ತೀವಿ ಅಂದರೆ ಹಾಗೆ ಕೂಡ ನೀವು ಅಪ್ಲೈ ಮಾಡ್ಕೊಳ್ಬೋದು. ನಿಮ್ಗನ್ಸ್ಬೋದು ತುಂಬ ಕಡಿಮೆ ಪದಾರ್ಥಗಳು ಈ ರೀತಿ ಎಣ್ಣೆಯನ್ನು ಹಚ್ಕೊಳ್ಳೋದ್ರಿಂದ ಏನಾಗತ್ತೆ ಅಂತೇಳಿ. ಖಂಡಿತವಾಗ್ಲೂ ನಿಮ್ಗನ್ಸ್ಬೋದು ಕಡಿಮೆ ಪದಾರ್ಥಗಳು ಅಂತೇಳಿ, ಆದರೆ ಇದು ತುಂಬ ಪವರ್ಫುಲ್ಲಾಗಿರುವಂಥ ಒಂದು ಪದಾರ್ಥಗಳು ಇವೆಲ್ಲವೂ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಈ ಒಂದು ಆಯಿಲನ್ನು ರೆಡಿ ಮಾಡಿ 1 ಅಥವಾ 2 ಬಾರಿ ನಿಮ್ಮ ಕೂದಲಿನ ಬುಡದಿಂದ ಹಿಡಿದು ತುದಿವರೆಗೂ ಹಚ್ಚಿ ನಂತರ ಹೇರ್ ವಾಶ್ ಮಾಡಿ ನೋಡಿ, ಎಂಥ ಒಂದು ಒಳ್ಳೆಯ ರಿಸಲ್ಟನ್ನು ನೀಡುತ್ತೆ ಅಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟು ಒಂದು ಸೂಪರಾಗಿರುವಂಥ ಒಂದು ಹೊಳಪು, ಸಾಫ್ಟ್ನೆಸ್ಸು ಕೂದಲಿಗೆ ಬರುತ್ತೆ. ಜೊತೆಗೆ ಉದ್ರೋದು ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ, ಬೆಳವಣಿಗೆ ಅನ್ನುವಂಥದ್ದು ಹೆಚ್ಚಾಗುತ್ತೆ. ಯಾರಿಗೆಲ್ಲ ತುಂಬ ಹೇರ್ ಡ್ಯಾಮೇಜ್ ಅನ್ನುವಂಥದ್ದು ಆಗ್ತಾ ಇರುತ್ತೆ ಅದು ಸಹಿತವಾಗಿ ಕಡಿಮೆ ಆಗುತ್ತೆ. ಇನ್ನು ಹೆಚ್ಚಾಗಿ ಬಿಳಿ ಕೂದಲು ನಿಮ್ಗೆ ವಯಸ್ಸಿಗೂ ಮುಂಚೆನೇ ಬೆಳೀಲಿಕ್ಕೆ ಶುರುವಾಗಿದೆ ಅಂದರೆ ಅದು ಕೂಡ ಸ್ಟಾಪ್ ಆಗಲಿಕ್ಕೆ ಇವತ್ತಿನ ಈ ಒಂದು ಹೇರ್ ಆಯಿಲು ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನು ಉಗುರು ಬೆಚ್ಚಗೆ ಮಾಡ್ಕೊಂಡಿರುವಂಥ ಈ ಒಂದು ಎಣ್ಣೆಯನ್ನು ಈ ರೀತಿ ಕೂದಲಿನ ಬುಡದಿಂದ ಹಿಡಿದು ತುದಿವರೆಗೂ ಹಚ್ಕೊಳ್ಳಿ. ಹಚ್ಕೊಂಡು ಇದನ್ನು ಒಂದು ಗಂಟೆಗಳ ಕಾಲನಾದರೂ ತಲೆಯಲ್ಲಿ ಹಾಗೆ ಇಟ್ಕೊಳ್ಳಿ. ಅಥವಾ ನಾವು ಹಿಂದಿನ ದಿನ ಹಚ್ಕೊಂಡು ಒಂದಿನ ಇಟ್ಕೋತೀವಿ, 2 ದಿನ ಇಟ್ಕೋತೀವಿ ಅಂದರೆ ತುಂಬಾ ಒಳ್ಳೆಯದು. ಇಲ್ಲಾಂದರೆ ಒಂದು ಗಂಟೆನಾದರೂ ಇಟ್ಕೊಂಡು ಆನಂತರ ನೀವು ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ನೀವು ಹೇರ್ ವಾಶ್ ಮಾಡುವಂಥ ಪ್ರತಿ ಬಾರಿ ಈ ಒಂದು ಎಣ್ಣೆಯನ್ನು ಹಚ್ಚಿದರೆ ತುಂಬ ಅಂದರೆ ತುಂಬಾ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಅಥವಾ ನಮಗೆ ಪದೇ ಪದೇ ಎಣ್ಣೆ ಹಚ್ಚಲಿಕ್ಕೆ ಇಷ್ಟ ಆಗೋದಿಲ್ಲ ಅಂದರೆ ತಿಂಗಳಿಗೊಮ್ಮೆ, 15 ದಿನಗಳಿಗೆ ಒಮ್ಮೆನಾದರೂ ಈ ಒಂದು ರೀತಿಯಲ್ಲಿ, ಈ ಒಂದು ವಿಧಾನದಲ್ಲಿ ಎಣ್ಣೆಯನ್ನು ಹಚ್ಚಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಅಷ್ಟು ಒಂದು ವಿಪರೀತವಾಗಿ ಹೇರ್ ಗ್ರೋತ್ ಅನ್ನುವಂಥದ್ದು ಆಗಲಿಕ್ಕೆ ಶುರುವಾಗುತ್ತೆ. ಖಂಡಿತವಾಗ್ಲೂ ಇದು ಮಾಡಿ ನೋಡಿರುವಂಥ ಒಂದು ರೆಮಿಡಿ ಆಗಿರುತ್ತೆ. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು, ಜೊತೆಗೆ ಕಡಿಮೆ ಪದಾರ್ಥಗಳು, ಜೊತೆಗೆ.
ಮಾಡ್ಕೊಳ್ಳೋಂಥ ವಿಧಾನ ತುಂಬ ಸುಲಭವಾಗಿದೆ. ಪೌಡರ್ ರೆಡಿ ಇತ್ತು ಅಂದರೆ ಒಂದು 2 ನಿಮಿಷದಲ್ಲಿ ಈ ಒಂದು ಆಯಿಲನ್ನು ನಾವು ರೆಡಿ ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ಒಮ್ಮೆ ಈ ಒಂದು ವಿಧಾನದಲ್ಲಿ ಎಣ್ಣೆಯನ್ನು ಹಚ್ಚಿ ಯಾವ ರೀತಿಯಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.